ಯಲಹಂಕ ಕ್ಷೇತ್ರ ವ್ಯಾಪ್ತಿಯ ಅಟ್ಟೂರು ವಾರ್ಡ್ ಬಿಜೆಪಿ ಅಧ್ಯಕ್ಷರಾದ ಮಾನ್ಯ ಶ್ರೀ ನಾರಾಯಣಸ್ವಾಮಿಯವರ 43ನೇ ಜನ್ಮದಿನದ ಪ್ರಯುಕ್ತ ಯಲಹಂಕ ಉಪನಗರದ ಖಾಸಗಿ ಹೋಟೆಲ್ನಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ಸೇರಿದಂತೆ ಹಲವು ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಸ್ನೇಹಿತರು, ಅಭಿಮಾನಿಗಳು, ಬಂಧು ಬಾಂಧವರು ಮಾನ್ಯ ಶ್ರೀ ನಾರಾಯಣಸ್ವಾಮಿರವರಿಗೆ ಸನ್ಮಾನಿಸಿ ಜನ್ಮದಿನದ ಶುಭ ಹಾರೈಸಿದರು. ಇದೇ ವೇಳೆ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ಮಾತನಾಡಿ, ಅಪ್ರತಿಮ ದೇಶಭಕ್ತ ದೀನ್ ದಯಾಳ್ ಉಪಾಧ್ಯಾಯರವರ ಜನ್ಮದಿನದ ಸುದಿನದಂದೇ ನಾರಾಯಣಸ್ವಾಮಿ ಜನ್ಮದಿನ ಇರುವುದು ಒಂದು ವಿಶೇಷತೆ ಎನ್ನಬಹುದು. ನಾರಾಯಣಸ್ವಾಮಿ ಯಲಹಂಕ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದ ಶಿಸ್ತಿನ ಕಾರ್ಯಕರ್ತರಾಗಿ, ಮುಖಂಡರಾಗಿ ಸೇವೆ ಸಲ್ಲಿಸಿದ್ದು, ಬಿಜೆಪಿ ಪಕ್ಷದ ಬಲವರ್ಧನೆಗೆ ತಮ್ಮದೇ ಆದ ವಿಶಿಷ್ಟ ರೀತಿಯಲ್ಲಿ ಶ್ರಮಿಸಿದ್ದಾರೆ. ಪ್ರಸ್ತುತವಾಗಿ ಅಟ್ಟೂರು ವಾರ್ಡ್ನ ಬಿಜೆಪಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಅವರಿಗೆ ಭಗವಂತ ಒಳ್ಳೆಯ ಆಯುರಾರೋಗ್ಯ ಕರುಣಿಸಲಿ. ಬಿಜೆಪಿ ಪಕ್ಷದಲ್ಲಿ ಅವರಿಗೆ ಇನ್ನೂ ಉನ್ನತ ಸ್ಥಾನಮಾನ ದೊರೆಯುವ ಮೂಲಕ ಜನಸೇವೆಯ ಭಾಗ್ಯ ದೊರೆಯುವಂತಾಗಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಬಿಜೆಪಿ ಮುಖಂಡರಾದ ದಿಪೂರು ಜಯಣ್ಣ, ಎಸ್ಎನ್ ರಾಜಣ್ಣ, ಯಲಹಂಕ ನಗರ ಮಂಡಲ ಬಿಜೆಪಿ ಅಧ್ಯಕ್ಷರಾದ ಎಂ ಸತೀಶ್, ಯಲಹಂಕ ಒಬಿಸಿ ಅಧ್ಯಕ್ಷರಾದ ಎಂ ಮುನಿರಾಜು, ಯಲಹಂಕ ವಾರ್ಡ್ ನಂಬರ್ 4 ಅಧ್ಯಕ್ಷರಾದ ರಾಜಣ್ಣ, ಬಿಜೆಪಿ ಮುಖಂಡರಾದ ನಟರಾಜ್, ಶ್ರೀಕಾಂತ್, ಬೆಟ್ಟಹಳ್ಳಿ ಬೈರೇಗೌಡ, ಬೈಲಪ್ಪ ಬೆಟ್ಟಹಳ್ಳಿ, ಮುರಾರಿ ರಾಮು, ಶಿವಕುಮಾರ್ ಗೌಡ, ಶೇಷಾದ್ರಿ, ಪವನ್, ಆಟೋ ಶಿವು, ಶರತ್ ರೆಡ್ಡಿ, ಅಕ್ಷತ್, ಗುರುಮೂರ್ತಿ ಸೇರಿದಂತೆ ಹಲವು ಗಣ್ಯರಿದ್ದು ಮಾನ್ಯ ಶ್ರೀ ನಾರಾಯಣಸ್ವಾಮಿರವರಿಗೆ ಜನ್ಮದಿನದ ಶುಭ ಹಾರೈಸಿದರು.
ಇವತ್ತು ದೀನ್ ದಯಾಳ್ ಉಪಾಧ್ಯಾಯರ 118ನೇ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ವಿ. ಇದೇ ಸಂದರ್ಭದಲ್ಲಿ ಎಸ್.ಆರ್. ವಿಶ್ವನಾಥ್ ಅವರು, ನಮ್ಮ ನೆಚ್ಚಿನ ಶಾಸಕರು, ನಮ್ಮ ಹುಟ್ಟುಹಬ್ಬಕ್ಕೆ ಬಂದ್ಬಿಟ್ಟು ಎಲ್ಲ ನಮ್ಮ ಸ್ನೇಹಿತರಾದ ಶ್ರೀಕಾಂತ್ ಅವರು, ಬೈರೇಗೌಡರು ಹಾಗೂ ಬೈಲಪ್ಪ ಅವರು ಹಾಗೂ ನವೀನು ಹಾಗೂ ಅವ್ರ ತಂಡ ಏನಿದ್ದಾರೆ, ಶೇಷಾದ್ರಿ ಅವರು, ನಟರಾಜ್ ಅವರು, ಗುರುಮೂರ್ತಿ, ಗಣೇಶು, ಎಲ್ಲ ತಂಡ ಸೇರಿ ನಮಗೆ ಹುಟ್ಟುಹಬ್ಬನ ಆಚರಣೆ ಮಾಡಿದ್ರು. ತುಂಬ ಖುಷಿ ಆಗುತ್ತೆ. ಈ ಏನು ನನಗೆ ತೋರಿಸ್ತಾ ಇದ್ದಾರೆ ಈ ಪ್ರೀತಿ, ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ತುಂಬ ಖುಷಿ ಆಗುತ್ತೆ. ಇದಕ್ಕೆ ನಾವು ಚಿರಋಣಿಯಾಗಿರ್ಬೇಕು. ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರು ತುಂಬ ಪ್ರೀತಿ ವಿಶ್ವಾಸದಿಂದ ನಮಗೆ ಆಶೀರ್ವದಿಸಿ, ಇನ್ನೂ ಒಳ್ಳೇದಾಗಲಪ್ಪ ನಿಮಗೆ ಅಂತ ಹೇಳೋ ಮುಖಾಂತರ ಖುಷಿ ಆಯಿತು. 2 ಅವರ್ ಪಾಪ ಇಲ್ಲೇ ಕುತ್ಕೊಂಡು ನಮಗೆಲ್ಲ ಆಶೀರ್ವಾದ ಮಾಡಿ, ಎಲ್ಲರನ್ನೂ ಕಾರ್ಯಕರ್ತರನ್ನು ಮಾತಾಡಿಸಿ, ಎಲ್ಲರನ್ನೂ ಒಗ್ಗೂಡಿಸಿ ಹೋಗಿದ್ದಾರೆ. ಅವ್ರಿಗೂ ವಿಶೇಷವಾಗಿ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಯಲಹಂಕ ಕ್ಷೇತ್ರದ ಎಲ್ಲ ನಾಯಕರುಗಳು, ಜಯಣ್ಣವ್ರು ಇರ್ಬೋದು, ರಾಜಣ್ಣವ್ರು ಇರ್ಬೋದು, ನಮ್ಮ ಸತೀಶ್ ಅವ್ರು ಇರ್ಬೋದು, ಎಲ್ಲರೂ ಬಂದು ಬೆಳಗ್ಗೆಯಿಂದನೂ ವಿಶ್ ಮಾಡಿದ್ರು. ಅವ್ರುಗಳಿಗೂ ನಾನು ಯಾವಾಗಲೂ ಆಭಾರಿಯಾಗಿರ್ತೇನೆ. ವಿಶೇಷವಾಗಿ ವಾರ್ಡ್ ನಂಬರ್ 3ರ ಕಾರ್ಯಕರ್ತರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಧನ್ಯವಾದಗಳು.
ಸಹ ಹೇಳಬೇಕು ಅಂದರೆ, ನಮ್ಮ ನಾರಾಯಣ ಸ್ವಾಮಿಯವ್ರ ಬರ್ತಡೇ ಜೊತೆಯಲ್ಲಿ ನಮ್ಮ ದೇಶ ಕಂಡ ಅಪ್ರತಿಮ ಹೋರಾಟಗಾರರಾದ ದೀನ್ ದಯಾಳ್ ಉಪಾಧ್ಯಾಯ ಅವರ ಜನ್ಮದಿನ, 108ನೇ ಜನ್ಮದಿನ ಇವತ್ತು. ಅಂಥವ್ರ ಜನ್ಮದಿನ, ಅಂಥ ಪುಣ್ಯಾತ್ಮನ ಜನ್ಮ ದಿವಸದ ದಿವಸ ನಾರಾಯಣ ಸ್ವಾಮಿ ಅವರು ಆ ಡೇಟಲ್ಲೇ ಹುಟ್ಟಿದ್ದಾರೆ ಅಂದರೆ ತುಂಬ ಒಳ್ಳೆಯಂಥ ವಿಚಾರ. ಯಾಕೆಂದರೆ ಅಂಥ ಅವ್ರಿಗೇನು ದೇಶ ಕಂಡ ಭಕ್ತಿಗಳು, ದೇಶಭಕ್ತಿ, ಸಮಾಜ ಸೇವೆ ಅವ್ರು ಏನು ಮಾಡಿದ್ದಾರೆ, ಅದೇ ಥರ ನಾರಾಯಣ ಸ್ವಾಮಿಯವ್ರಿಗೂ ಸಹ ಹೆಚ್ಚು ಹೆಚ್ಚಾಗಿದೆ. ಇನ್ನು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಆಗಲಿ ಅಂತ ಹಾರೈಸ್ತಾ ಇದ್ದೀವಿ. ದೇಶ ಕಂಡ ಅಪ್ರತಿಮ ನಮ್ಮ ದೀನ್ ದಯಾಳ್ ಉಪಾಧ್ಯಾಯರ ಇಂಥ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರು ಬಂದಿದ್ದರು, ಎಸ್.ಎನ್. ರಾಜಣ್ಣ ಅವರು ಬಂದಿದ್ದರು. ಇವ್ರಿಗೆ ಹರ್ಸೋದಕ್ಕೆ ಇಡೀ ಯಲಹಂಕದ ಕ್ಷೇತ್ರದ ಎಲ್ಲ ಮೂಲೆ ಮೂಲೆಗಳಿಂದ ಜನಗಳು ಬಂದು ಇವರಿಗೆ ಶುಭ ಹಾರೈಸಿದ್ದಾರೆ. ಇವರು ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೀಲಿ ಅಂತ ಕೇಳ್ಕೊಳ್ತಾ, ಶಾಸಕರು ಒಂದು ಮಾತು ಹೇಳಿದ್ರು, ಇಂಥ ಕಾರ್ಯಕರ್ತರು ನಮ್ಗಿರಬೇಕು ಅಂತ. ಯಾಕೆಂದರೆ ಎಲೆಕ್ಷನ್ ಟೈಮ್ನಲ್ಲಿ ಇವರು ಅಡ್ಮಿಟ್ ಆಗಿ ಒಂದು ಸ್ಪೈನಲ್ ಕಾರ್ಡ್ ಆಪ್ರೇಷನ್ ಆಗಿತ್ತು. ಅಂಥ ಟೈಮ್ನಲ್ಲಿ ಆ್ಯಂಬುಲೆನ್ಸಲ್ಲಿ ಬಂದು ನಂದು ಒಂದು ಓಟು ಮಿಸ್ ಆಗಬಾರ್ದು ಅಂತೇಳಿ ಆ ಕಾರ್ಯಕ್ಕೆ ಬಂದು ಓಟ್ ಹಾಕ್ಬಿಟ್ಟು ಆ್ಯಂಬುಲೆನ್ಸಲ್ಲೇ ಮತ್ತೆ ಹೋದರು. ಇದನ್ನು ಶಾಸಕರೇ ಬಾರಿ ಬಾರಿ ಹೇಳಿದ್ದಾರೆ. ಅಂಥ ಕಾರ್ಯಕರ್ತರನ್ನು ನಾವಿನ್ನೂ ಉತ್ತೇಜನ ಕೊಟ್ಟು, ನಾವಿನ್ನೂ ಅವ್ರಿಗೆಲ್ಲ ಸಪೋರ್ಟ್ ಕೊಟ್ಟು, ಮುಂದಿನ ದಿನಗಳಲ್ಲಿ ಹೆಚ್ಚು ಜವಾಬ್ದಾರಿ ಅವ್ರಿಗೆ ಸಿಗಲಿ ಅಂತ ನಾವೆಲ್ಲರೂ ಹಾರೈಸ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ ಜೈ.
ಸ್ನೇಹಿತರು, ಯುವಕರ ಕಣ್ಮಣಿ, ಭವಿಷ್ಯದ ನಾಯಕರಾದಂತಹ ನಾರಾಯಣ ಸ್ವಾಮಿಯವರ ಜನ್ಮದಿನ ಇವತ್ತು. 43ನೇ ಜನ್ಮದಿನ ಇವತ್ತು ಆಚರಿಸ್ಕೊಳ್ತಾ ಇದ್ದಾರೆ. ನಮ್ಮ ನೆಚ್ಚಿನ ಶಾಸಕರಾದ ಎಸ್.ಆರ್. ವಿಶ್ವನಾಥ್ರವರ ಆಶೀರ್ವಾದದಿಂದ ನಮ್ಮೆಲ್ಲ ಯುವಕರು ಇವತ್ತು ನಮ್ಮ ನಾರಾಯಣ ಸ್ವಾಮಿಯವರ ಯುವ ನಾಯಕತ್ವದಲ್ಲಿ ವಾರ್ಡ್ ನಂಬರ್ 3 ಅಟ್ಟೂರು ವಾರ್ಡಲ್ಲಿ ಕಳೆದ 3 ವರ್ಷದಿಂದ ಸತತವಾಗಿ ಅವರು ಜನಸೇವೆ ಮಾಡ್ಕೊಂಡು ಬಂದು ಇವತ್ತು ಈ ಸ್ಥಾನಕ್ಕೆ ನಿಂತಿದ್ದಾರೆ. ಅವ್ರಿಗಿನ್ನೂ ರಾಜಕೀಯದಲ್ಲಿ ಉತ್ತಮ ಭವಿಷ್ಯ ಸಿಗಬೇಕು ಅಂತ ನಾನು ಹಾರೈಸ್ತೀನಿ. ನಮ್ಮ ಶಾಸಕರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಬೇಕು. ಹಾಗೆ ನಮ್ಮ ವಾರ್ಡ್ನ ಪ್ರತಿಯೊಬ್ಬ ನಾಗರಿಕರ ಒಂದು ಆಶೀರ್ವಾದ ಅವ್ರ ಮೇಲೆ ಇರುತ್ತೆ ಅಂತ ಹೇಳ್ತಾರೆ ನಮ್ಮೆಲ್ಲ ಕಾರ್ಯಕರ್ತರ ಒಂದು ಆರೈಕೆ. ಸೊ ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಉತ್ತಮ ರಾಜಕೀಯ ಭವಿಷ್ಯ ಕಂಡುಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಕ್ಷಣದಲ್ಲಿ ನಾನು ಹಾರೈಸ್ತೀನಿ.
ತಮ್ಮ ಹೆಸರು?